ಅಕ್ಕ, ಗೌಡ್ರು ಬರ್ತಾರ ಕಕ್ಕ.
ಅಯ್ಯೋ, ಗೌಡ್ರು ಬಂದಾರ ನೋಡಿ ಎದ್ದು. ಅಯ್ಯೋ ಅಯ್ಯೋ, ಗೌಡ್ರು ಬರ್ತಾರ, ಮಾತಾಡ್ಸಿ ಎದ್ದು. ಗೌಡ್ರು ಬಂದ್ರು, ಎದ್ದೇಳು ಮೆಕ್ಕ, ಗೌಡವ್ರನ್ನ ಮಾತಾಡ್ಸು.
ಅಯ್ಯೋ ಅಯ್ಯೋ ಮಣ್ಣು, ಅಯ್ಯೋ ಅಯ್ಯೋ ಮಣ್ಣು.
ಅಯ್ಯೋ ಗೌಡ್ರೆ, ನನ್ ಗಂಡ ಅಂತ.
ವಡ ತಿನ್ಬಿಟ್ಟು ಬೆಳಗಾನ ದಡ ಬಡ ಅನ್ಸ್ತಿದ್ನ. ಆ ಗ್ಯಾಪಲ್ಲಿ ಹಿಂದು ಕಾಣೆ ಸೂಲು ಹೊಂಟೋಯ್ತು.
ನೋಡಿ ಗೌಡ್ರೆ, ನಮ್ಗಿನ್ ಯಾರ ದಿಕ್ಕು? ಅಯ್ಯೋ, ನೀವಿದ್ರೆ ನಂಗ್ ಗಂಡಿದ್ದಂಗ ಅದ್ದ. ಅಯ್ಯೋ, ಹಿಂಗ ಆಡಿ ಆಡಿ ಮುಂಡ ನನ್ನ ಮುಂಡ ಮಾಡ್ಕೊಡ್ತಾ ಇವನ್ ಮಗನ್ ಕಟ್ಕೊಂಡು ಮೊಪ ಮಾಡಕ್ಕೂ ಕಾಸಿಲ್ಲ ಗೌಡ್ರೆ. ಅಯ್ಯೋ.
ಏನ ಕಾರ್ಯ ಮಾಡಿ, ದುಡ್ಡು ಕಾಸು ನಾನು ನೋಡ್ಕತೀನಿ. ನಿಮ್ಗೆಲ್ಲ ಎಣ್ಣೆ ಕೊಡ್ಸಿರ್ ಕಂಡ್ರಲ್ಲ, ಬೇಗ ಕಾರ್ಯ ಮುಗಿಸಿ. ಹಾ ಸರಿ, ಹಾ ಸರಿ.
ಹಾ ಸರಿ ಗೌಡ್ರೆ, ಸರಿ ಗೌಡ್ರೆ. ಆ ಗೌಡ್ರಿಗೆ ಇವಾಗ ಗೌಡ ರೋಡಲ್ಲಿ ಬಿದ್ದಿದ್ರು 1 ರೂಪಾಯಿ ಬಿದ್ರು ಆಯ್ಕತ್ರೆ ಇವ ಎಲ್ಲಿ ಎಣ್ಣೆ ಕೊಡ್ತಾನ? ಬನ್ನಿ, ಅವ್ರನ್ನ ಬೇರೆ ಕೈಗಳು ಹಿಡಿಯೋ. ಹಾ ಕುದ್ರಲ್ಲ.
ನಾ ಯಾವ ಕೈಗಳು ಬರ್ತಾವ ಕಣ.
ಅಯ್ಯೋ, ಯಾವ ಬತ್ತಾವ ಇರೋ ಹಂಗಾರೆ ಎಣ್ಣೆರ ಗೇರಕ. ಅದೇನು ಎಣಕ್ಕೆ ನೀವೇ ಇರಿ ಬಾವನಂತೆ.
ಅಯ್ಯೋ, ನಾ ಹಿರಿ ಬಾವನಲ್ಲ, ಕರಿ ಬಾವ. ನೀನೇ ತರಿಸಿರೋ ಎಣ್ಣೆನ, ಆಮೇಲೆ ಬರ್ತೀನಿ.
ಓಸಿಕೆರೆ ಥೂ ಬಡ್ಡಾವೆ ನಿಮ್ಮಂತವ್ರು ಕರ್ಕ ಬಂದ್ನಲ್ಲ ನಡ್ರಿ, ಬರ್ತಾರೆ ಇಲ್ಲ ನಮ್ನೆ ಸಾಯಿಸ್ತಾರೆ. ಕುಂತ್ಕೊಂಡ್ ನಡಿ.
ಅಕ್ಕ, ಭಾವನು ತಂಗಿನೂ ಬರ್ತಾರ ನೋಡಕ್ಕ.
ಅಯ್ಯೋ, ನನ್ ತಂಗ ಬರ್ತಾಳ. ಹಬ್ಬಕ್ ಬಂದಿಲ್ಲ ನಿನ್ ತಂಗ ಅಂತ ಕೇಳ್ತಿದ್ದೆಲ್ಲ, ಈಗ ಬಂದಾಳ, ಮಾತಾಡ್ಸು ಇದ್ದೇಳು. ಅಯ್ಯೋ ಬಾವ,
ಹಬ್ಬಕ್ಕ ಸೀರೆ ತಗ ಬಂದಿದ್ದಲ್ಲ ನೋಡು, ನಮ್ ಬಾವು ಸಾವು ಸೀರೆ ತಂದಿ.
ನನ್ ಬೇಡ ಆ ಸೀರೆ ಚೆನ್ನಾಗಿಲ್ಲ, ನಂಗ್ ಬೇಡ ಸೀರೆ ಚೆನ್ನಾಗಿಲ್ಲ. ಅದು ನಾ ಯಾವ ಇದು ಕುಟ್ಕಲ್ಲಿ ಸೀರೆನ. ಅಯ್ಯೋ, ಇಂತ
ಅಕ್ಕ ಬಾ ಸೀರೆ ಉಡ್ಸ್ಕೊಟ್ನೋ.
ನಾ ಯಾವ ಸಂಪತ್ ಕುತ್ಕಲಿ, ನಂಗ್ ಬೇಡ. ಅಯ್ಯೋ ಅಯ್ಯೋ, ನನ್ ಗಂಡ, ಅಯ್ಯೋ ಅಯ್ಯೋ
ಆಯ್ತು.
ರಾತ್ರ ಉದ್ನೋಡ ಮಾಡಿದ್ದು, ಒಂದೊಬ್ಬ ಉದ್ನೋಡ ಇವನೇ ತಿಂದ, ಮ್ಯಾಲ್ ಮನ್ಗಿದ್ನ. ಅದೇನೋ ದಡ್ಡ ಬಡ್ಡ ಅಂತ ಸದ್ ಬತ್ತಿತ್ತು, ನಾವು ಗುಡ್ಗೂಸಿಡು ಅಂತ ಅನ್ಕೊಳ್ಳಿಕ್ಕೆ ಮಗ್ನಿಲ್ಲ. ಆ ತಿಂದ್ ಬರ್ಕಲಿ ಹಿಂದ್ ಕಣೆ ಸೂಲ್ ಹೊಂಟೋಗದ.
ಅಯ್ಯೋ ಬಾವಾ.
ಇಂಥ ಸೀರೆ ನಮಗೆ ತರೋದು ನೀನು?
ನಾ ತಗೊಂಬಂದಿರೋದಿಲ್ಲ, ಬಾವ ಸುದೋಗ್ರ ಅಂತ ನಮ್ಮ ಅತ್ತ ತಗೊಂಬಂದ್ ಮಡಗಿರೋದು.
ನಿಮ್ಮ ಮತ್ ನೋಡಿ ಮಾಡಕ್ ಕೆಲ್ಸ ಇಲ್ಲ. ಇಂಥದ್ ಈಗೂ ತರ ಸೀರೆನ ಇದು. ಹೋಗಿ ಉಡ್ಸೋಗು ನಮ್ಮ ಅತ್ ಮುಂಡಾಗಿ, ನಂಗೆ ಬೇಡ.
ಎಡಗಟ್ಟ ಚೆನ್ನಾಗಿರುತ್ತೆ, ತಗೊಂಡಿ ತಗೋ.
ಸರಿ, ಆಗಿರೋ ಚೆನ್ನಾಗಿರತ್ತೆ ತಂದು ಉಡ್ಸ್ಕೊಡು.
ಬಿಚ್ಚೋಗು.
ಅಯ್ಯೋ, ನೀನಾರು ಒಂದ್ ಸೀರೆ ತಂದು ಉಡ್ಸ್ತಿಲ್ಲ, ಈಗ ನೋಡು ನೀನ್ ಸತ್ಮೇಲೆ ಎಲ್ಲ ಒಂದೊಂದ್ ಸೀರೆ ತಂದು ಉಡಿಸ್ತಾರ. ಅಯ್ಯೋ ಅಯ್ಯೋ ನನ್ ರಾಜ.
ಯಾರಪ್ಪ ಫ್ರೆಂಡಪ್ಪ ನೀನು?
ಎಲ್ಲ ಸಾವಿರ ಕಣಮ್ಮ. ಹ್ಞೂ.
ನನ್ ಗಂಡ ನಂಗ್ ಮೋಸ ಮಾಡಿಲ್ಲ, ದುಡ್ಡು ಬರಂಗ್ ಮಾಡ್ಬಿಟ್ಟು ಹೋಗೋಣ ನನ್ ಗಂಡ.
ದುಡ್ಡು ಬಂದಪ್ಪ?
ಹ್ಞೂ ಕಣಮ್ಮ, 5 ಲಕ್ಷ ಬರ್ತದೆ.
ಹೋಗಪ್ಪ, ಅಲ್ಲಿ ಸ್ವಲ್ಪ ಪಾಸ್ಬುಕ್ ಮಾಡ್ತೀನಿ, ನನ್ನ ಅಕೌಂಟ್ಗೆ ಹಾಕಿಸ್ಬಿಡಪ್ಪ, ಹೋಗಪ್ಪ.
ಏ ನಿಂಗೆ ಎತ್ಕೊಂಬಂಡ ದುಡ್ಡು?
ಇಲ್ಕಂಬ.
ಊರು ಹೋಗುವಂತದ ಸಾರ್, ಕಾಡು ಬಾ ಅಂತದ. ನನ್ನ ಅಕೌಂಟ್ ಹಾಕಿ ಸಾರ್, ನಂಗೆ ಎಡೈಕಾವ ತಬ್ಲು ಮಕ್ಕ ಮಾಡ್ಬಿಟ್ಟ ನನ್ನ ಐಪಿಳ್ಳ.
ಅಯ್ಯೋ ಮುಂಡ, ನನ್ನ ಮಗವರ ನೀನ್ ನೋಡ್ಕೊಂಡೆಯ?
ನೀನ್ ನೋಡ್ಕೊಂಡೆ, ನಿನ್ ಮಕ್ಕಳ ಸೇರಿ ಹೋಗು ಮುಂಡ.
ನನ್ನ ಅಕೌಂಟ್ಗೆ ಹಾಕಿಸ್ಬಿಡಪ್ಪ.
ತಗೊಬನ್ನಿ ಪಾಸ್ಬುಕ್ನ.
ಅಯ್ಯೋ ಅಯ್ಯೋ, ನನ್ನ ಆಗಿನ ಬಂದ್ ಕಾಲದಿಂದುವೇ ಹಿಂಗೆ ಅಯ್ಯೋ ಅನ್ಸ್ತಾ ಬಂದಯ್ಯೋ, ನನಗೆ ನೆಮ್ಮದಿ ಇಲ್ಲ ಈ ಮನೆ ಒಳಗ.
ಕೊಡಿ.
ಅಯ್ಯೋ ಸಾರ್, ಸಂದಕ್ ಬರುವ ಸಾರ್.
ನಾನು ಸುಮ್ಮನೆ ಹೇಳಿದ್ದು ಕಣಮ್ಮ, ನಿಮ್ದು ಅವ್ರ ಮೇಲೆ ಬಿದ್ದದ ಸಾಲ ಕಟ್ಟಮ್ಮ, ಇನ್ನೂ 5 ಲಕ್ಷ ಅವರೇ ಕಟ್ಬೇಕು.
ಸಾರ್ ದುಡ್ಡು ಹಾಕಿ ಅಂದ ಇವ ಇವಳ್ತೋ ಖರ್ಚುಗಳಿಗೆ ಸಾರ್ ಎಲ್ಲಿ ಬಂದು ಸರ್ ದುಡ್ಡು ಎಲ್ಲದ್ರಲ್ಲೂ ಮೋಸ ಮಾಡ್ಬಿಟ್ಟು ಅಂದ.
ಅವಳೇ ಅಂದಲ್ಲಪ್ಪ ಕಾಡ್ ಬಾ ಅಂತ, ಊರು ಹೋಗು ಅಂತ, ಅವಳನ್ನೇ ಕೇಳ್ಕಪ್ಪ.
ಅವನೇ ಇನ್ನೂ ಕಟ್ಬೇಕಾಗಿರೋದು, ಇಲ್ಲೇ ಬಿದ್ದದ ಬ್ಯಾಲೆನ್ಸು ಕಟ್ಟಕ್ಕೆ ಹೇಳಿ.
ಕಟ್ಬೇಕಾದ್ರೆ ಇವನ್ನ ಕರ್ಕೊಂಡೋಗಿ ಸರ್, ನಾವ್ ಎಲ್ ಕಟ್ಟೋ ಎತ್ಕೋಗಿ ಸರ್, ಜೊತೆಲಿ ನೀವೇ ಕರ್ಕೋಗಿ, ನಾವೆಲ್ ಕಟ್
ಆ ಹೆಣ ತಗೊಂಡಾಗ ನಾವೇನಮ್ಮ ಮಾಡ? ದುಡ್ಡು ಕಟ್ಟಿ ಫಸ್ಟು ಇಬ್ರಲ್ಲೊಬ್ರು.
ಸೋಕೆ ಒಳಗ್ ಹಾಕ್ ಮಡಿ ಕಡೆ ಹೋಗಿ ಸರ್, ಬಂದವ್ಗ ಪ್ರೇತ್ ಇನ್ಯಾರ್ಯಾರ್ತ ಸಾಲ ಮಾಡಿದೆ ಮುದೇವಿ, ಇನ್ಯಾರ್ಯಾರ್ತ ಸಾಲ ಮಾಡಿದೆ.
ಅಮ್ಮ, ನೀವೇನಾಗಬೇಕು?
ನಾವು ಹೆಂಡ್ತಿಕಪ್ಪ.
10,000 ತಗೊಂಡಿದ್ರು 5,000 ಕಟ್ಟರೆ 5,000 ಕಟ್ಬಿಡಿ.
ನೀನ್ 5,000 ಎಲ್ಲಿದ್ದಪ್ಪ? ನೀನೇನ್ 10,000 ಕೊಡು, ದಿನ 100 150 ಕಟ್ಕೊಡ್ತೀವಿ ಅಪ್ಪ ಮಾಡ್ಬಿಟ್ಟು, ಕಾಸಿಲ್ಲ ಒಪ್ಪಿಗೆಯ
ಹಂಗಾಗಲ್ಲಕ್ಕಮ್ಮ, ಕಟ್ಲೇಬೇಕು.
ಕಟ್ಬೇಕು ಅಂದ್ರೆ ನಾವು ಮುಂಡೆ ಕೂತಾಳ ಕೇಳಿ.
ಇನ್ನೇನೋ ಎತ್ಕೋಯ್ತಾರ ಕಣಪ್ಪ, ಅಲ್ಲೇ ಕಿತ್ಕೊಬಿಡಪ್ಪ ಅದೇನೋ.
ನೀವು ಕಟ್ತೀರಮ್ಮ?
ಇನ್ನೊಂದ್ ಇರಪ್ಪ, ತೊಳೆ ಕುಡಿಸ್ತಾರ ಉದ್ರಕತವಾಗ ಆಯ್ಕವಾಗ.
ಏನಮ್ಮ ಹಿಂಗ್ ಮಾತಾಡ್ತೀಯಾ?
ನಾ ಇನ್ನೆಲ್ ಕೊಡ್ಲಿ? ಇಲ್ಲೆಲ್ಲಿದ್ದು ಕೊಡಾಕ ಹೋಗು ಸುಮ್ನೆ, ನಮ್ ನೊಳರ್ಗ ಜಾಗ ಕೊಡು.
ಅಯ್ಯೋ ಮಗನು ಬಂದ್ರು ನೋಡಪ್ಪ ನಿನ್ ಕ್ರಿಕೆಟ್ ಫ್ರೆಂಡ್ಗಳು. ಎದಳು ಮಗನು ಎದಳು.
ಬರೀ ಬ್ಯಾಟ್ ಹಿಡಿದ್ರೆ ಸಿಕ್ಸ್ ಬರೀ ಹೊಡಿತಿದ್ದಲ್ಲ ಗುರು.
ಕ್ರಿಕೆಟ್ ಕ್ರಿಕೆಟ್ ಅಂತ ಕರೆಕ್ ಬರ್ತಿರಲ್ಲಪ್ಪ, ಬನ್ರಪ್ಪ, ಅದ್ ಯಾವ ಬ್ಯಾಟ್ ಹಿಡ್ಕೋಬೇಕು ಹಿಡ್ಕೊ ಬನ್ರಪ್ಪ.
ಅಯ್ಯೋ ಇರಪ್ಪ ಇನ್ನೊಂದ್ ಗಳಗ.
ಅಯ್ಯೋ ಬಾವಾ.
ಅಯ್ಯೋ ಬೇಡ. ಅಯ್ಯೋ ಅಗ ಅಗ.
ಇವನೊಬ್ನೇ ಸಲಗ ಆಗ್ತಾರ ಗಲಗ.
Don't worry ಮಾಡಬೇಡ.